ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ಒಂದು ಆ, ಸಣ್ಣದಾಗಿ ಒಂದು ಮಿನಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಂಡೇ ವ್ಲಾಗು ನಾನು ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂಗೆ ಅನ್ನಿಸ್ತು, ಯಾವಾಗಲೂ ಜ್ಯುವೆಲ್ಸ್ ಅದನ್ನೇ ಹಾಕ್ತಾ ಇರ್ತೀನಿ. ನನಗೂ ಆಸೆ ಇದೆ, ಡೈಲಿ ವ್ಲಾಗ್ ನಾನು ಏನು ಮಾಡ್ತೀನಿ ಅದನ್ನು, ನನ್ನ ಡೈಲಿ ರೊಟೀನ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಆಸೆ ಇದೆ. ಸೊ ಹಾಗಾಗಿ ನೀವೇನಾದರೂ ಇದಕ್ಕೆ ಸಪೋರ್ಟ್ ಮಾಡಿದ್ರೆ ಮಧ್ಯ ಮಧ್ಯ ನಾನು ಒಂದು ನನ್ನ ರೊಟೀನನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದನ್ನು ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ಆ, ಇವತ್ತು ಸಂಡೇ ಆಗಿರೋದ್ರಿಂದ ಆ, ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ಹುಷಾರಿಲ್ದಿದ್ದ ಕಾರಣದಿಂದ ಸ್ವಲ್ಪ ಬೇಗನೆ ಎದ್ದೆ. ಮತ್ತು ಸ್ಯಾಟರ್ಡೆ ನೈಟು ಕೂಡ ನಂಗೆ ಅಷ್ಟು ಚೆನ್ನಾಗಿ ನಿದ್ದೆ ಆಗಿರಲಿಲ್ಲ. ಸೊ ಹಂಗಾಗಿ ಆ, ಬೆಳಿಗ್ಗೆನೇ ಎದ್ದು ಬ್ರಷ್ ಮಾಡಿ, ಆ, ಎದ್ದಿದ ತಕ್ಷಣ ಸ್ವಲ್ಪ ನೀರು ಕುಡಿತೀನಿ. ಅದಾದಮೇಲೆ ನಾನು ನೆಕ್ಸ್ಟು ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟು ನನ್ನ ರೊಟೀನ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡಿದೆ. ನಾನು ಅಷ್ಟಾಗೇನು ಕೆಲಸ ಮಾಡಲ್ಲ, ಬಟ್ ನನ್ನ ಕೆಲಸ ಏನಿದೆ, ನನ್ನ ಮಗಳ ಕೆಲಸ ಏನಿದೆ ಅದನ್ನಂತೂ ಖಂಡಿತವಾಗಿ ಮಾಡೇ ಮಾಡ್ತೀನಿ. ಮತ್ತು ಫ್ರೀಯಾಗಿದ್ದಾಗ, ನನಗೆ ವರ್ಕ್ ಇಲ್ಲದೆ ಇದ್ದಾಗ, ನಾನು ಕೆಲ್ಸಕ್ಕೆ ಹೋಗದೇ ಇದ್ದಾಗ, ನಂಗೆ ರಜೆ ಇದ್ದಾಗ ನ- ಸಣ್ಣ ಪುಟ್ಟದ್ದು ಈ ಥರ ಮನೆ ಕೆಲಸ, ಮನೆ ಕಸ ಗುಡಿಸೋದು, ಪಾತ್ರೆಗಳು ತೊಳ್ ತೊಳೆಯೋದು ಈ ಥರ ಎಲ್ಲ ಮಾಡ್ತೀನಿ. ಯೂಶ್ವಲಿ ನಾನು ಕಾಫಿ ಕುಡಿಯಲ್ಲ ಬೆಳಗ್ಗೆ ಟೈಮು. ಬಟ್ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದರಿಂದ, ಆ್ಯಕ್ಚುಲಿ ನಾನು ಬೇಗನೂ ಎದ್ದೇಳಲ್ಲ, ಆ, ಇಲ್ಲ ಅಂತಂದ್ರೂ ಒಂದು ಸೆವೆನ್ ತರ್ಟಿ ಸೆವೆನ್ ಫಿಫ್ಟೀನ್ಗೆ ಎದ್ದೇಳೋದು. ಇವತ್ತು ಆ್ಯಕ್ಚುಲಿ ಸಿಕ್ಸ್ ತರ್ಟಿ ಸಿಕ್ಸ್ ಫಾರ್ಟಿಗೆ ಎಚ್ಚರ ಆಯ್ತು ನನಗೆ. ಸರಿ, ಕಾಫಿ ಕುಡಿಯೋಣ, ಬೇಗ ಸ್ನಾನ ಮಾಡಿದ್ನಲ್ಲ ಅಂತೇಳ್ಬಿಟ್ಟು ಕಾಫಿ ಕುಡಿಯೋಣ ಅಂತೇಳ್ಬಿಟ್ಟು ಕಾಫಿ ಜೊತೆಗೆ ಆ, ಒಂದು ಬಿಸ್ಕೆಟ್ ಕೂಡ ಆ, ತಿಂದೆ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಮಿನಿ ವ್ಲಾಗು ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಮತ್ತು ಇದನ್ನು ನಾನು ವೀಡಿಯೋ ಆರಿಸೆಂಟಲಲ್ಲಿ ಮಾಡಬೇಕಾಗಿತ್ತು, ಬಟ್ ನಾನು ಸ್ಟ್ರೈಟಾಗೇ ಮಾಡಿದ್ದೀನಿ. ಪ್ಲೀಸ್ ಇದೊಂದು ವೀಡಿಯೋನ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಹೇಳ್ದಾಗೆ ನಾನು ಕೆಲಸಗಳು ಮಾಡಲ್ಲ ಮನೆಯಲ್ಲಿ. ಸೊ ಏನಾದರೂ ಫ್ರೀಯಾಗಿದ್ದಾಗ, ರಜಾ ಇದ್ದಾಗ, ನನಗೆ ಕೆಲಸ ನಾನು ಕೆಲಸಕ್ಕೆ ಹೋಗದೆ ಇರುವಾಗ ಈ ಸಣ್ಣ ಪುಟ್ಟದು ಕಸ ಗುಡಿಸೋದು, ಮನೆ ಒರೆಸ್ಕೊಡೋದು, ಸಣ್ಣ ಪುಟ್ಟ ಪಾತ್ರೆ ತೊಳೆಯೋದು ಅದನ್ನೆಲ್ಲ ಮಾಡ್ತೀನಿ. ಆ, ಕೆಳಗಡೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ, ಮನೆಯಲ್ಲಿ ಯಾರೂ ಇರಲಿಲ್ಲ, ಎಲ್ಲ ಫಂಕ್ಷನಿಗೆ ಹೋಗಿದ್ರು. ಸೊ ಮೇಲ್ಗಡೆ ರೂಮಿಗೆ ಬಂದು ರೂಮಲ್ಲೂ ಕೂಡ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಎಷ್ಟೊಂದು ದಿವಸ ಆಗಿತ್ತು ಮಾಡಿ. ಆ, ಎಲ್ಲ ಕ್ಲೀನ್ ರೂಮನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಒಂದಷ್ಟು ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ಆ, ಎತ್ತಿಟ್ಬಿಟ್ಟು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದೆ. ಇಲ್ಲಿ ನನ್ನ ಮಗಳು ಕಾಣಿಸ್ತಾ ಇಲ್ಲ, ಅವಳು ಇನ್ನೂ ಎದ್ದಿರಲಿಲ್ಲ. ಸೊ ಅವಳು ಸ್ವಲ್ಪ ಎದ್ದೇಳೋದು ಲೇಟು, ಏಯ್ಟ್ ಏಯ್ಟ್ ತರ್ಟಿ.
ಅದ್ರ ಮೇಲೆ ಆಗುತ್ತೆ. ಸೊ ಹಂಗೆ ನನ್ನ ಸಣ್ಣ ಪುಟ್ಟದು ಎಲ್ಲ ಯೂಸ್ ಮಾಡಿರೋ ಬಟ್ಟೆಗಳಿದ್ರೆ ಅದನ್ನು ವಾಶ್ ಮಾಡ್ಕೊತೀನಿ ಫ್ರೀಯಾಗಿದ್ದಾಗ ಅಷ್ಟೇ. ಕೆಲ್ಸಕ್ಕೆ ಹೋಗುವಾಗಂತೂ ನಿಜವಾಗ್ಲೂ ಅದನ್ನೆಲ್ಲ ಮಾಡಲ್ಲ. ಅದನ್ನೆಲ್ಲ ಮಾಡಿ ಮೇಲ್ಗಡೆ ರೂಮನ್ನು ಕ್ಲೀನ್ ಮಾಡಿದೆ. ಇಲ್ಲ, ನಂಗೆ ತುಂಬ ದಿವಸದಿಂದ ಆಸೆ ಇದೆ ನಾನು ಡೈಲಿ ವ್ಲಾಗ್ಸ್ನ ಮಾಡಬೇಕು ಅಂತ. ಬಟ್ ಎಸ್ ಬಟ್ ಏನು ಅಂತ ಹೇಳಿದ್ರೆ ವಿಡಿಯೋ ಮಾಡ್ಕೊಡೋಕ್ಕೆ ಯಾರೂ ಇಲ್ಲ. ಸೊ ಹಾಗಾಗಿ ನಾವೇ ಇಟ್ಕೋಬೇಕು, ನಾವೇ ಮಾಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ನನ್ನ ಹತ್ರ ಏನದು ಟ್ರೈಪಾಡ್ ಕೂಡ ಇಲ್ಲ, ಇತ್ತು, ಅದು ಸ್ವಲ್ಪ ಹಾಳಾಯಿತು, ನನ್ನ ಮಗಳೆಲ್ಲ ಹಾಳು ಮಾಡಿದ್ಲು. ಸೊ ಹಾಗಾಗಿ ತೊಗೋಬೇಕು, ಮತ್ತು ಹೊಸ ಫೋನು ತೊಗೋಬೇಕು ಅಂತ ಇದ್ದೀನಿ. ಬಟ್ ನಿಮ್ಮ ಸಪೋರ್ಟ್ ಬೇಕು. ಏನಾದರೂ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ನ ಮಾಡಿ, ಮತ್ತು ಹೇಗೆ ಅನ್ನಿಸ್ತು, ಚೆನ್ನಾಗಿದೆಯಾ ಏನು ಅಂತ ನಂಗೊಂದು ಕಮೆಂಟ್ ಮಾಡಿ, ಖುಷಿ ಆಗುತ್ತೆ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಇನ್ನೂ ಸಾಕಷ್ಟು ಆಫರ್ಸ್ಗಳು ಮೀಶೋನಲ್ಲಿ ಬಂದಿದೆ, ಹೋಗಿ ನೀವು ಚೆಕ್ಔಟ್ ಮಾಡಿ. ತುಂಬ ಅಂದರೆ ಒಳ್ಳೊಳ್ಳೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸು ಅದರಲ್ಲಿ ಇವತ್ತಿಂದ ಸ್ಟಾರ್ಟ್ ಆಗಿದೆ, ಹೋಗಿ ಚೆಕ್ಔಟ್ ಮಾಡಿ. ಇನ್ನು ನೆಕ್ಸ್ಟು ನನ್ನ ಮಗಳು ಎದ್ಲು, ಅವಳಿಗೆ ಸ್ವಲ್ಪ ಹಾಲನ್ನ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಹಾಲು ಕುಡಿಸ್ಬಿಟ್ಟು ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಅವಳಿಗೂ ಕೂಡ ರೆಡಿ ಮಾಡಿದೆ. ಬಟ್ ಆ್ಯಕ್ಚುಲಿ ಇವತ್ತೇನು ತಿಂಡಿ ಮಾಡೋಕ್ಕಾಗಿರಲಿಲ್ಲ, ಅಮ್ಮ ಎಲ್ಲೋ ಹೊರಗಡೆ ಹೋಗಿದ್ರು. ಸೊ ಹಾಗಾಗಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನೇ ಹೋಟೆಲಿಂದ ಬಿರಿಯಾನಿ ಆರ್ಡರ್ ಮಾಡಿಕೊಂಡು ತರಿಸ್ಕೊಂಡು ನಮ್ಮ ಭಾವನ ಕೈಲಿ ಅದನ್ನೇ ತಿನ್ಕೊಂಡೆ. ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರದೇ ಇರೋ ಕಾರಣದಿಂದ ನಾನು ತರಿಸ್ಕೊಂಡು ತಿಂದೆ. ಪಾಪುಗೂ ಕೂಡ ಅದನ್ನೇ ತಿನ್ನಿಸ್ದೆ. ಹೀಗೆ ಹೇಳಿದ್ನಲ್ಲ, ಮೀಶೋನಲ್ಲಿ ಆಫರ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಮತ್ತು ಕಮ್ಮಿ ಪ್ರೈಸಲ್ಲಿ ಸಿಗ್ತಾ ಇದೆ. ನಿಮ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಹೋಗಿ ಬೈ ಮಾಡಿ. ನಾನು ಕೂಡ ಬೈ ಮಾಡ್ತಾ ಇದ್ದೀನಿ, ಮಾಡಿದ್ದನ್ನೆಲ್ಲ ನಿಮ್ಮ ಹತ್ರ ತೋರಿಸ್ತೀನಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಆಫರ್ ಇರೋದ್ರಿಂದ ತುಂಬ ಕಮ್ಮಿಗೆ ಸಿಗ್ತಾ ಇದೆ, ನೀವು ಕೂಡ ಹೋಗಿ ಬೈ ಮಾಡ್ಬೋದು. ನೀವು ಮೀಶೋ ಆ್ಯಪ್ ಇಲ್ಲ ಅಂತ ಹೇಳಿದ್ರೆ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಗೆ ಅಲ್ಲೇ ಎಲ್ಲ ತೋರಿಸುತ್ತೆ. ನಿಮ್ಗೆ ಯಾವ ಕಲೆಕ್ಷನ್ಸ್ ಬೇಕು, ಸ್ಯಾರಿ ಬೇಕಾ, ಡ್ರೆಸ್ ಬೇಕಾ, ಕುರ್ತಾಸ್ ಬೇಕಾ, ಎಲ್ಲ ಅಲ್ಲೇ ಶೋ ಆಗ್ತಾ ಇರುತ್ತೆ. ನೀವು ಹೋಗಿ ಅಲ್ಲಿ ನಿಮ್ಗೆ ಯಾವ್ದು ಬೇಕು ಅದನ್ನು ಚೂಸ್ ಮಾಡಿದ್ರೆ ಬರೀ ಹಂಡ್ರೆಡ್ ರುಪೀಸ್, ನೈಂಟಿ ನೈನ್ ರುಪೀಸಿಗೆ. ಮತ್ತು ಹೋಮ್ ಆಕ್ಸೆಸರೀಸ್ ಕೂಡ ತುಂಬಾ ಸಿಗ್ತದೆ, ನೀವು ಹೋಗಿ ಚೆಕ್ಔಟ್ ಮಾಡಿ ನೀವು ತಗೊಳ್ಳಿ. ಇಲ್ಲಿ ನೋಡಿ, ನನ್ನ ಮಗಳಿಗೂ ಕೂಡ ರೆಡಿ ಮಾಡಿದೆ. ಏನಂದರೆ ವಾರಕ್ಕೆ ಒಂದೇ ದಿವಸ ಅವಳು ನನಗೆ ಸಿಗೋದು, ಬೆಳಗ್ಗೆ ಹೊತ್ತೆಲ್ಲ ನಾನು ರೆಡಿ ಮಾಡಿಬಿಟ್ಟು ಹೋಗಲ್ಲ ಅವಳಿಗೆ, ಸಂಡೇ ಮಾತ್ರ ಸಿಗೋದು. ಇನ್ ಕೇಸ್ ಸ್ಯಾಟರ್ಡೆ ಹೊತ್ತು ಸ್ವಲ್ಪ ಬೇಗ ಬಂದರೆ ಅವತ್ತು ಕೂಡ ರೆಡಿ ಮಾಡೋಕ್ಕೆ ಸಿಗುತ್ತೆ. ರೆಡಿ ಮಾಡೋದು ಅಂದರೆ ತುಂಬಾ ಖುಷಿ, ಅವಳು ಚೆನ್ನಾಗಿ ರೆಡಿ ಮಾಡಿಸ್ಕೊತಾಳೆ. ಆಗಲೇ ಹೇಳಿದ್ನಲ್ಲ, ಬಿರಿಯಾನಿ ತರಿಸ್ಕೊಂಡು ಬಿರಿಯಾನಿ ಪಾಪುಗೂ ತಿನ್ನಿಸ್ಬಿಟ್ಟು ನಾನು ತಿಂದೆ. ತಿಂದ್ಬಿಟ್ಟು ಅಂದರೆ ಇದು ಬರೀ ಮಾರ್ನಿಂಗ್ ಅಷ್ಟೇ ಮಾಡಿದ್ದು. ಬಟ್ ಇನ್ನೇನು ಡೇ ಪೂರ್ತಿ ಇನ್ನು ಸಂಡೇ ಅಂದಮೇಲೆ ಚೆನ್ನಾಗಿ ಒಂದು ರೌಂಡ್ ನಿದ್ದೆ ಮಾಡಿಬಿಟ್ಟು ಮತ್ತೆ ಎದ್ದು ಮತ್ತೆ ಒಂದು ರೌಂಡು ಊಟ ತಿಂದ್ಬಿಟ್ಟು ಮತ್ತೆ ಫೋನ್ ಇಟ್ಕೊಂಡು ನೋಡಿಕೊಂಡು ಮಲ್ಗೋದು. ಇನ್ ಕೇಸ್ ಏನಾದರೂ ಹೊರಗಡೆ ಹೋಗಂಗಿದ್ರೆ ಹೊರಗಡೆ ಹೋಗ್ಬಿಟ್ಟು ಬರ್ತಾಯಿದ್ದೆ ಇಷ್ಟೇ. ಸೊ ಹಾಗಾಗಿ ಮಾರ್ನಿಂಗ್ ರೊಟೀನ್ ಮಾತ್ರ, ಮಾರ್ನಿಂಗ್ ಮಾತ್ರ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆಯಿಂದ ಅಟ್ಲೀಸ್ಟ್ ಇದೆಲ್ಲ ಮುಗಿಸೋಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಯಿತು. ಇಷ್ಟೆಲ್ಲನೂ ಮುಗಿಸಿ ಲಾಸ್ಟಲ್ಲಿ ಒಂದು ಐಸ್ ಕ್ರೀಮ್ ತಿಂದ್ಬಿಟ್ಟು ಪಾಪುನು ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಈ ಇದು ಸಂಡೇ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತೀನಿ. Thank you.